ಗುರುತಿಸೋದು.
ಸರ್, ರಾಣಿ ಚೆನ್ನಮ್ಮಾಜಿಯ ಒಂದು ಆ, ಕ- ಅಭಿವೃದ್ಧಿಗಾಗಿ ಇಲ್ಲಿವರೆಗೂ ಕೂಡ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ರಾಣಿ ಚೆನ್ನಮ್ಮನ ಸ್ಫೂರ್ತಿಗಾಗಿ ಮಾತ್ರ, ಮಾಲಾರ್ಪಣೆಗೆ ಮಾತ್ರ ಸೀಮಿತಳಾಗಿದ್ದಾಳೆ. ಇವರ ಅಭಿವೃದ್ಧಿಗಾಗಿ ವಿಶೇಷವಾದಂಥ ಪ್ಯಾಕೇಜು ಕೇಂದ್ರ ಸರ್ಕಾರ ಯಾಕೆ ಕೊಟ್ಟಿಲ್ಲ ಇಲ್ಲಿವರೆಗೂ ಅಂತ ಪ್ರಶ್ನೆ ಮಾಡ್ತಾರೆ ಸರ್.
ನನಗೆ ಸಮಗ್ರ ಮಾಹಿತಿ ಇಲ್ಲ. ಸಂಸದರು ನಮ್ಮ ವಿಧಾನಸಭೆಯ ಅಧ್ಯಕ್ಷರಾಗಿದ್ದವರು, ನಮ್ಮ ಸ್ನೇಹಿತರು, ಅವ್ರ ಜೊತೆಲೂ ಮಾತಾಡ್ತೀನಿ, ಮತ್ತು ಮಹಾಂತೇಶ್ ದೊಡ್ಡಗೌಡರ ಜೊತೆಲೂ ಮಾತಾಡ್ತೀನಿ. ಏನು ಕಿತ್ ಕಿತ್ತೂರಿನ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಯಾವ ರೀತಿ ಧ್ವನಿ ಎತ್ತಬಹುದು, ಆ ರೀತಿ ಖಂಡಿತವಾಗಿಯೂ ಧ್ವನಿ ಎತ್ತ
ಸರ್, ಮಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಪ್ಯಾಕೇಜ್ಗಳನ್ನು ಕೊಡ್ತಾ ಇದ್ದಾರೆ. ವಿಶೇಷವಾದಂಥ ಒಂದು ಬ- ಇಡೀ ಭಾರತ ದೇಶದ ಸ್ವಾತಂತ್ರ್ಯ ಕಾ ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ಅಂತಾರೆ ಸರ್. ಆದರೆ ಕೂಡ ನೀವು ಕಿತ್ತೂರಲ್ಲಿ ಬಂದಿದ್ದಾರೆ ಸರ್, ಅಭಿವೃದ್ಧಿ ಬಗ್ಗೆ ನೋಡಿದಿರಿ. ಯಾವುದೇ ರೀತಿಯಾದ ಒಂದು ಕೇಂದ್ರ ಸರ್ಕಾರದಿಂದ ದೊಡ್ಡ ಪ್ಯಾಕೇಜ್ ತಂದು ಇಡೀ ಭಾರತ ದೇಶಕ್ಕೆ ಒಂದು ಮಾದರಿಯ ಒಂದು ನಾಡನ್ನಾಗಿ
ನೀವು ಬರೀ ಕೇಂದ್ರ ಅಂತಿದ್ದೀರಿ, ರಾಜ್ಯ ಕೊಡೋದು ಬೇಡವಾ?
ಅಂತ ಹೇಳ್ತಾ ಇದ್ದಾರೆ. ರಾಜ್ಯನೂ ಮಾಡಬೇಕು, ಆದ್ರೆ ಕೇಂದ್ರದಿಂದ ಇಲ್ಲಿವರೆಗೂ ಒಂದು ಪೈಸಾ ಬಂದಿಲ್ಲ ಸರ್.
ನಾನು ಕೇಳಿ ಕೇಂದ್ರ ಅಲ್ಲಿ ಕೇಂದ್ರದಿಂದ ಇಲ್ಲಿಂದ ರಾಜ್ಯದಿಂದ ಪ್ರಸ್ತಾವನೆ ಹೋಗಿದೆಯೇ ಇಲ್ವೋ ಅನ್ನೋದೇ ಗೊತ್ತಿಲ್ಲ, ವಿಚಾರಿಸ್ತೀನಿ.
ಅಂದ್ರೆ ನಿಮ್ಮದೇ ಸರ್ಕಾರ ಇದೆ, ಇದರ ಒಂದು ಸ್ಪೆಷಲ್ ಪ್ಯಾಕೇಜ್ ಬರಲಿ ಅನ್ನೋದು ಕಿತ್ತೂರು ನಾಡು ಜನ
ಇಲ್ಲ, ಯಾವಾಗಲೂ ಯಾವಾಗಲೂ ಕೇಂದ್ರ ಸರ್ಕಾರ ರಾಜ್ಯದ ಪ್ರಸ್ತಾವನೆಗಳಿಗೆ ಸ್ಪಂದನೆ ಮಾಡುತ್ತೆ. ರಾಜ್ಯದಿಂದ ಪ್ರಸ್ತಾವನೆ ಹೋಗಿದೆಯಾ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ.
ಸರ್.
ಧನ್ಯವಾದ.